ನಿರ್ದೇಶಕ ತರುಣ್ ಕಿಶೋರ್ ಸುಧೀರ್ ಅವರು ಇಂದು ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಬೇಡಿಕೆಯನ್ನ ಹೊಂದಿದ್ದಾರೆ. ಜೀ ಕನ್ನಡ ವಾಹಿನಿಯ ಮಹಾನಟಿ ಶೋನಲ್ಲಿ ತೀರ್ಪುಗಾರರಾಗಿರುವ ತರುಣ್ ಸುಧೀರ್ ಅವರು ಇತ್ತೀಚೆಗೆ ಒಂದು ಹಳೆ ಘಟನೆಯನ್ನ ಹಂಚಿಕೊಂಡಿದ್ದಾರೆ. ತರುಣ್ ಕಿಶೋರ್ ಸುಧೀರ್ ಅವರು ತಂದೆ ಹಿರಿಯ ನಟ ಸುಧೀರ್ ಅವರ ನಿಧನರಾದ ಬಳಿಕ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿದ್ದರು. ಅಶೋಕ ಹೋಟೆಲ್ನಲ್ಲಿ ಟ್ರೈನಿಂಗ್ಗೆ ಎಕ್ಸಾಮ್ ಆಯೋಜಿಸಿದ್ದರು. ಕಾಲೇಜ್ ಬಿಟ್ಟ ನಂತರ ತರುಣ್ ಸುಧೀರ್ ಆ ಎಕ್ಸಾಮ್ ಪಾಸ್ ಆಗಿ ಅಶೋಕ ಹೋಟೆಲ್ನಲ್ಲಿ ಟ್ರೈನಿಂಗ್ಗೆ ಸೇರಿಕೊಳ್ಳುತ್ತಾರೆ. ಆ ಕಾಲಕ್ಕೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಆ ಹೋಟೆಲ್ ಕಾರ್ಯನಿರ್ವಹಿಸುತ್ತಿತ್ತು. ಆದ್ದರಿಂದ ಅಲ್ಲಿ ಸೇರಿಕೊಂಡರೆ ಕೆಲಸ ಪರ್ಮನೆಂಟ್ ಆಗಬಹುದು ಎಂಬ ನಿರೀಕ್ಷೆಯಲ್ಲಿ ತರುಣ್ ಅಲ್ಲಿಗೆ ಹೋಗಿದ್ದರು. ಅಲ್ಲಿ ಸೇರಿಕೊಂಡ ಮೂರು ತಿಂಗಳವರೆಗೂ ನನ್ನಿಂದ ಬರೀ ಈರುಳ್ಳಿ ಸುಲಿಸೋದು ಮತ್ತು ಆಲೂಗಡ್ಡೆ ಸಿಪ್ಪೆ ಸುಲಿಸೋದು ಕೆಲಸ ಮಾತ್ರ ಮಾಡಿಸುತ್ತಿದ್ದರು ಎಂದು ತರುಣ್ ಸುಧೀರ್ ಹೇಳಿದ್ದಾರೆ. ಒಮ್ಮೆ ತರುಣ್ ಹೋಟೆಲ್ನಲ್ಲಿ ವಾಕ್ ಮಾಡುವಾಗ ಓರ್ವ ವ್ಯಕ್ತಿ ಅವರನ್ನ ತಡೆದು ನಿಲ್ಲಿಸುತ್ತಾರೆ. ನೀನು ಸುಧೀರ್ ಮಗ ಅಲ್ಲವಾ? ಈ ಹೋಟೆಲ್ ಅಲ್ಲಿ ಏನ್ ಮಾಡ್ತಾ ಇದ್ದೀಯಾ ಎಂದು ಪ್ರಶ್ನೆ ಮಾಡುತ್ತಾರೆ. ಸುಧೀರ್ ಮಗ ನೀನು ಇಲ್ಲೇನು ಮಾಡುತ್ತಿದ್ದೀಯಾ? ನೀನು ನನ್ನ ಹತ್ರ ಬಾ ಅಂದ್ರು ಎಂದು ಹೇಳಿದರು. ಆಗಲೇ ತರುಣ್ಗೆ ಸಿನಿಮಾ ರಂಗಕ್ಕೆ ಬರಲು ಒಂದು ಸ್ಫೂರ್ತಿ ಸಿಕ್ತು. ಆ ರೀತಿ ತರುಣ್ ಅವರನ್ನ ಮಾತನಾ ಮಾತನಾಡಿಸಿದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರು ಡಾಕ್ಟರ್ ವಿಷ್ಣುವರ್ಧನ್. ನಾನು ವಿಷ್ಣು ಸರ್ ಅವರ ಬಳಿ ಒಮ್ಮೆ ಕೇಳಿದೆ, ನಾನು ಏನು ಮಾಡಿದರೂ ಕಲಾವಿದನಾಗಿ ಗುರುತಿಸಿಕೊಳ್ಳಲು ಆಗುತ್ತಿಲ್ಲ ಅಂತ. ಆಗ ಅವರು, ನಿನ್ನ ಕಷ್ಟಗಳನ್ನ ಎಲ್ಲಿಯೂ ಹೇಳಿಕೊಳ್ಳಬೇಡ, ಜನರು ಸಕ್ಸಸ್ನ ಮಾತ್ರ ನೆನಪಿಟ್ಟುಕೊಳ್ಳುತ್ತಾರೆ, ನಿನ್ನ ಕಷ್ಟಗಳನ್ನ ಯಾರೂ ನೆನಪಿಟ್ಟುಕೊಳ್ಳುವುದಿಲ್ಲ ಎಂದು ತರುಣ್ಗೆ ಹೇಳುತ್ತಾರೆ. ಅಂದು ಹೋಟೆಲ್ ಕೆಲಸಕ್ಕೆ ಸೇರಿಕೊಂಡಿದ್ದ ತರುಣ್ ಸುಧೀರ್ ಅದನ್ನ ಬಿಟ್ಟು ಸಿನಿಮಾ ರಂಗಕ್ಕೆ ಬಂದು ಸಾಕಷ್ಟು ಕಷ್ಟಪಟ್ಟರು. ಅದರ ಫಲವಾಗಿ ಅವರಿಂದು ಸ್ಟಾರ್ ಡೈರೆಕ್ಟರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಅಂದು ಹೋಟೆಲ್ ಕೆಲಸಕ್ಕೆ ಸೇರಿಕೊಂಡಿದ್ದ ತರುಣ್ ಸುಧೀರ್ ಅದನ್ನ ಬಿಟ್ಟು ಸಿನಿಮಾ ರಂಗಕ್ಕೆ ಬಂದು ಸಾಕಷ್ಟು ಕಷ್ಟಪಟ್ಟರು. ಅದರ ಫಲವಾಗಿ ಅವರಿಂದು ಸ್ಟಾರ್ ಡೈರೆಕ್ಟರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಇನ್ನಷ್ಟು ಕನ್ನಡ ಧಾರಾವಾಹಿ, ಸಿನಿಮಾ ಹಾಗೂ ಇನ್ನಿತರ ನ್ಯೂಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.